ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಈಗ ತುಂಬಾ ಅಂದ್ರೆ ತುಂಬಾ ಮೂಲಗಳಿಂದ ಬಿಗ್ ಬಾಸ್ ಮನೆಯ ಮೊದಲ ಕ್ಯಾಪ್ಟನ್ ಆಗಿ ರಘು ಅವರು ಆಯ್ಕೆ ಆಗಿದ್ದಾರೆ ಅಂತ ತಿಳಿದು ಬರ್ತಾ ಇದೆ. ರಘು ಅವರು ಕ್ಯಾಪ್ಟನ್ಸಿ ಆಗಿರೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಏನು ಬಿಗ್ ಬಾಸ್ ಅವರು ಈ ಒಂದು ವಾರ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಆಗಿ ನಾಣ್ಯಗಳನ್ನ ಕಲೆಕ್ಟ್ ಮಾಡುವಂತ ಟಾಸ್ಕ್ ನೀಡಿದ್ರು. ಈ ಒಂದು ಟಾಸ್ಕ್ ನಲ್ಲಿ ಕಷ್ಟ ಬಿದ್ದು ನೈಟ್ ಎಲ್ಲ ಜಾಗರಣೆ ಮಾಡಿ ಕಾಯಿನ್ಸ್ ನ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದಂತಹ ಕಂಟೆಸ್ಟೆಂಟ್ ಗಳನ್ನ ಹೊರತುಪಡಿಸಿ ಎಕ್ಸ್ಪೆಕ್ಟ್ the unexpect twist ಅಂತ ಕೊಟ್ಬಿಟ್ಟು ಬಿಗ್ ಬಾಸ್ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಿದ್ದಂತಹ ರಘು ಅವರಿಗೆ, ರಿಷಾ ಅವರಿಗೆ ಮತ್ತೆ ಸೂರಜ್ ಅವರಿಗೆ ಒಂದು ಬಂಪರ್ ಆಫರ್ ಕೊಡ್ತಾರೆ. ಆ ಬಂಪರ್ ಆಫರ್ ಏನಪ್ಪಾ ಅಂದ್ರೆ, ಏನ್ ಕನ್ಫೆಷನ್ ರೂಮ್ ನಲ್ಲಿ ಅವರ ಮುಂದೆ ಇರುವಂತ ಯಾವ್ದಾದ್ರು ಕಾಯಿನ ಚೂಸ್ ಮಾಡಿದ್ರೆ ಇವರು ಡೈರೆಕ್ಟ್ ಆಗಿ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಗೆ ಆಯ್ಕೆ ಆಗ್ತಾರೆ. ಅಂಡ್ ಇದರಲ್ಲಿ ಟ್ವಿಸ್ಟ್ ಏನು ಅಂದ್ರೆ, ಇವ್ರು ಆಯ್ಕೆ ಆಗೋದ್ರಿಂದ ಇವರ ತಂಡದವರು ಎಲ್ಲರನ್ನು ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಇಂದ ಹೊರಗುಳಿತಾರೆ ಅಂತ ಹೇಳಿದ್ರು. ಈ ಒಂದು ಆ ಬಂಪರ್ ಆಫರ್ ನ ರಿಷಾ ಅವರು ಮತ್ತೆ ರಘು ಅವರು ಸ್ವಾರ್ಥಕ್ಕೋಸ್ಕರ ತಗೊಳ್ತಾರೆ. ಸೂರಜ್ ಅವರು ಬೇಡ, ನನ್ನ ತಂಡ ಇದ್ರೇನೆ ನಾನು ಆಡೋದು ಅಂತ ಹೇಳ್ತಾರೆ. ಈ ಒಂದು ಆಫರ್ ತಗೊಂಡಂತ ರಘು ಅವರು ಈಗ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ನಲ್ಲಿ ಜಯಶೀಲರಾಗಿ ಬಿಗ್ ಬಾಸ್ ಮನೆಯ ಮೊದಲ ಕ್ಯಾಪ್ಟನ್ ಆಗಿದ್ದಾರೆ ಅಂತ ತುಂಬಾ ಮೂಲಗಳಿಂದ ತಿಳಿದು ಬರ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಕಷ್ಟ ಬಿದ್ದು ನ್ಯಾಯವಾಗಿ ಆಡುವಂತ ಕಂಟೆಸ್ಟೆಂಟ್ ಗಳ ಲ- ಏನು ಕಷ್ಟಕ್ಕೆ ಪ್ರತಿಫಲನೆ ಸಿಗೋದಿಲ್ವಾ, ಲಾಭನೇ ಇಲ್ವಾ ಅಂತ ಅನಿಸ್ತಾ ಇದೆ. ಯಾಕೆ ಅಂದ್ರೆ ಆ ಒಂದು ನಾಣ್ಯಗಳ ಕಲೆಕ್ಟ್ ಮಾಡುವಂತ ಟಾಸ್ಕ್ ನಲ್ಲಿ ನೀವು ಈಗಾಗಲೇ ಎಪಿಸೋಡ್ ನಲ್ಲಿ ಸಹ ನೋಡಿದ್ರೆ ತುಂಬಾ ಜನ ಪಾಪ ಫಿಸಿಕಲಿ ಏಟ್ ಮಾಡ್ಕೊಂಡು ತುಂಬಾ ಅಂದ್ರೆ ತುಂಬಾ ಕಷ್ಟಪಟ್ಟು ಗೇಮ್ ನ ಆಡಿದ್ರು. ಬಿಗ್ ಬಾಸ್ ಅವರು ಎಕ್ಸ್ಪೆಕ್ಟ್ the unexpected ಅಂತ ಈ ಒಂದು ಬಂಪರ್ ಆಫರ್ ಕೊಟ್ಟಿರೋದು ಎಷ್ಟು ಸರಿ ಅಂತ ನಿಮಗೆ ಅನ್ಸುತ್ತೆ? ಏನ್ ಎಕ್ಸ್ಪೆಕ್ಟ್ the unexpected ನೋಡುವಂತ ವೀಕ್ಷಕರಿಗೆ ತುಂಬಾ ಮಜವಾಗಿರುತ್ತೆ, ಓಕೆ. ಬಟ್ ಬಿಗ್ ಬಾಸ್ ಮನೇಲಿರುವಂತ ಅಭ್ಯರ್ಥಿಗಳಿಗೂ ಸಹ ಪಾಪ ಅಷ್ಟು ಕಷ್ಟ ಬೀಳೋದಕ್ಕೆ ಅವ್ರಿಗೂ ಪ್ರತಿಫಲ ಇರಬೇಕಲ್ವಾ ಅನ್ನೋ ಒಂದು ಭಾವನೆ ಬಂದೇ ಬರುತ್ತೆ. ಈ ಒಂದು ಏನು ಆಫರ್ ನಲ್ಲಿ ಸೂರಜ್ ಅವರು ತಗೊಳ್ದೇ ಇದ್ದಿದ್ರಿಂದ ಅವರ ಒಂದು ತಂಡ ಕೇವಲ ಹತ್ತೇ ಹತ್ತು ಪಾಯಿಂಟ್ಸ್ ನಿಂದ ಈ ಕ್ಯಾಪ್ಟನ್ಸಿ ಕಂಟೈನರ್ ಟಾಸ್ಕ್ ನಿಂದ ಹೊರಗುಳಿದಿದ್ದಾರೆ. ಸೊ ಇದ್ರ ಮೂಲಕವಾಗಿ ಸೂರಜ್ ಅವರು ಸಹ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ನಲ್ಲಿ ಆಡೋದಕ್ಕಾಗೋದಿಲ್ಲ. ಸೊ ಫೈನಲಿ ಈಗ ಬಿಗ್ ಬಾಸ್ ಮನೆಯ ಮೊದಲ ಕ್ಯಾಪ್ಟನ್ಸಿ ಕ್ಯಾಪ್ಟನ್ ಆಗಿ ರಘು ಅವರು ಆಯ್ಕೆ ಆಗಿದ್ದಾರೆ. ರಘು ಅವರಿಗೆ ಇಮ್ಯುನಿಟಿ ಸಿಗಲಿದೆ. ಅಂಡ್ ನೆಕ್ಸ್ಟ್ ವೀಕ್ ನಡೆಯುವಂತಹ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ಗೂ ಸಹ ಡೈರೆಕ್ಟ್ ಆಗಿ ಇವರು ನಾಮಿನೇಟ್ ಆಗಿದ್ದಾರೆ. ಸೊ ಇದರಿಂದ ನೆಕ್ಸ್ಟ್ ವೀಕ್ ಸಹ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ರಘು ಅವರು ಆಡಲಿದ್ದಾರೆ. ಸೊ ಬಿಗ್ ಬಾಸ್ ಇನ್ನ ಈ ಮೊದಲನೇ ಕ್ಯಾಪ್ಟನ್ಗೆ ಏನೆಲ್ಲ ಆಫರ್ಸ್ ಕೊಟ್ಟಿರ್ಬೋದು ಅಂತ ಕಾದ್ ನೋಡ್ಬೇಕು. ಯಾಕಂದ್ರೆ ಇದು ಎಕ್ಸ್ಪೆಕ್ಟ್ the unexpected season ಆಗಿರೋದ್ರಿಂದ ನಿನ್ನೆ ಏನು ಮೊದಲನೇ ಕ್ಯಾಪ್ಟನ್ ಆಗ್ತಾರೆ ಅವ್ರಿಗೆ ನೆಕ್ಸ್ಟ್ ವೀಕ್ ನ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ನಲ್ಲೂ ಸಹ ಪಾಲ್ಗೊಳ್ಳೋ ಅವಕಾಶ ಮಾಡ್- ಮಾಡ್ಕೊಡ್ತೀವಿ ಅಂತ ಆಫರ್ ಕೊಟ್ಟಿದ್ರು. ಈಗ ಕ್ಯಾಪ್ಟನ್ ಆದ್ಮೇಲೆ ಏನೆಲ್ಲ ಅಧಿಕಾರ ಕೊಟ್ಟಿರ್ಬೋದು ಮನೆ ಮಂದಿ ಮೇಲೆ ಅಂತ ಸಹ ಇನ್ನ ನೋಡ್ಬೇಕು. ನಾ ಇನ್ನ ಬಿಗ್ ಬಾಸ್ ಅವ್ರು ಏನೆಲ್ಲ ಟ್ವಿಸ್ಟ್ ನ ಇಟ್ಟಿದ್ದಾರೆ ಈ ಒಂದು ವಿಚಾರದಲ್ಲಿ ಅಂದ್ಬಿಟ್ಟು. ದಯವಿಟ್ಟು ನಿಮ್ಮ ಅಭಿಪ್ರಾಯ ಏನು, ಬಿಗ್ ಬಾಸ್ ಮನೆಗೆ ರಘು ಅವರು ಮೊದಲನೇ ನಾಯಕರಾಗಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಈ ಒಂದು ವಿಚಾರದಲ್ಲಿ ಬಿಗ್ ಬಾಸ್ ತಗೊಂಡಿರೋ ಈ ಒಂದು ನಿರ್ಧಾರದಲ್ಲಿ ಮನೆ ಮಂದಿಯಲ್ಲಿ ಯಾರಿಗಾದ್ರೂ ಡಿಸರ್ವಿಂಗ್ ಆಗಿರುವಂತ ವ್ಯಕ್ತಿಗೆ ಕ್ಯಾಪ್ಟನ್ಸಿ ಮಿಸ್ ಆಯ್ತಾ? ನಿಜವಾಗ್ಲೂ ಕಷ್ಟಕ್ಕೆ ಪ್ರತಿಫಲ ಸಿಗ್ಲಿಲ್ವಾ? ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯ ಮೊದಲ ಕ್ಯಾಪ್ಟನ್ ಯಾರಾಗ್ಬೇಕಾಗಿತ್ತು ಅಂತ ಅನ್ಸುತ್ತೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಕಡೆಯಿಂದ ಲೈವ್ ಅಪ್ಡೇಟ್ಸ್ ಅಂಡ್ ಎಪಿಸೋಡ್ ನ ಕುರಿತಂತೆ ರಿವ್ಯೂಸ್ ಬರ್ತಾನೆ ಇರುತ್ತೆ. ದಯವಿಟ್ಟು ಚಾನಲ್ಗೆ ವಿಸಿಟ್ ಮಾಡಿ. ಈಗಾಗಲೇ ಅಪ್ಲೋಡ್ ಮಾಡಿರೋ ವಿಡಿಯೋಸ್ ಅಂತ ನೋಡ್ತಾ ಇರಿ. Thank you, ಧನ್ಯವಾದಗಳು.